ಚನ್ನಪಟ್ಟಣ ಮುದ್ಗೆರೆ ಪಂಚಾಯಿತಿ ನ ಇನ್ಚಾರ್ಜು ಪ್ರಮೋದ್ ಶ್ರೀನಿವಾಸು ಮತ್ತು ನನಗೆ ಇನ್ಚಾರ್ಜ್ ಕೊಟ್ಟಿದ್ದರು. ನಾವು ಮನೆ ಮನೆಗೆ ಹೋಗಿ ಪ್ರಮೋದ್ ಶ್ರೀನಿವಾಸು ಮತ್ತು ನಾನು ಮತ್ತು ಎಲ್ಲ ಸ್ನೇಹಿತರು ಮತ್ತು ಎಲ್ಲ ವಾಲಂಟಿಯರ್ಸು ಸುಮಾರು ಜನ ಬಂದು ಒಂದು ವಾರದಿಂದ ಮನೆ ಮನೆಗೂ ಪ್ರಚಾರ ಮಾಡ್ತಾಯಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ಸರ್ಕಾರ ಐದು ಗ್ಯಾರಂಟಿಗಳು ಭರವಸೆಗಳನ್ನ ಕೊಟ್ಟಿದ್ವಿ ಎಲೆಕ್ಷನ್ ಮುಂಚಿತವಾಗಿ. ಈ ಐದು ಗ್ಯಾರಂಟಿನೂ ಇವತ್ತು ನಾವು ಕೊಡ್ತಾ ಇದ್ದೀವಿ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿಯಷ್ಟು ನಾವು ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ, ಆಮೇಲೆ ವಿದ್ಯುತ್ ಶಕ್ತಿ ಇನ್ನೂರು ಯೂನಿಟು, ಮತ್ತು ಬಸ್ಸು ಉಚಿತ, ಮತ್ತು ಓದಿರೋರಿಗೆ ಗ್ರಾಜುಯೇಟ್ ಮಾಡಿರೋ ಡಿಗ್ರಿ ಓದಿರೋರಿಗೆ ಒಂದೂವರೆ ಸಾವಿರ, ಮೂರು ಸಾವಿರ ಈ ಥರ ಎಲ್ಲ ಕೊಡ್ತಾಯಿದ್ದೀವಿ. ಇವತ್ತು ಹೆಣ್ಮಕ್ಳೆಲ್ಲ ತುಂಬ ಸಂತೋಷವಾಗಿದ್ದಾರೆ. ಬಸ್ಸಲ್ಲಿ ಮಾವನ ಮನೆಗೆ, ಅತ್ತ ಅತ್ತೆ ಮನೆಗೆ, ದೇವಸ್ಥಾನಕ್ಕೆ ಇದಕ್ಕೆಲ್ಲ ಕೂಡ ಹೋಗೋದು ಬರೋದು ಅಂತ ಆಗಿದೆ. ಈ ಇವತ್ತು ನಾವು ಎಲ್ಲರಿಗೂ ಕೂಡ ನಾವು ಇವತ್ತು ಮುದ್ಗೆರೆ ಪಂಚಾಯಿತಿಯಲ್ಲಿ ಸೀನಿಯರ್ ಸಿಟಿಸನ್ ದೊಡ್ಡವ್ರಿಗೆಲ್ಲ ಒಂದು ಊಟದ ವ್ಯವಸ್ಥೆ ಮಾಡಿದ್ವಿ. ಇವತ್ತು ನಾವು ಯುವಕರಿಗೂ ಯಾಕೆ ಮಾಡಬಾರ್ದು ಅಂತೇಳಿ ಯುವಕರಿಗೂ ಕೂಡ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಎಲ್ಲ ನಾಯಕ ಸನ್ಮಾನ್ಯ ಜನಪ್ರಿಯ ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದರು. ಮತ್ತು ನಮ್ಮ ಅನುಷ್ಠಾನ ಕಮಿಟಿ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣ ಅವರು ಬಂದಿದ್ದರು. ಮತ್ತು ಅನೇಕ ನಾಯಕರುಗಳೆಲ್ಲ ಕೂಡ ಇವತ್ತು ನಮ್ಮ ಈ ಪ್ರಚಾರಕ್ಕೆ ಬಂದಿದ್ದಾರೆ ಮತ್ತು ಮೀಟಿಂಗಿಗೂ ಕೂಡ ಬಂದಿದ್ದಾರೆ. ಅದರಲ್ಲಿ ನಮ್ಮ ಮುದ್ಗೆರೆ ಪಂಚಾಯಿತಿ ಗ್ರಾಮದಲ್ಲಿ ಪ್ರತಿಯೊಬ್ಬರು ಕೂಡ ಬಂದು ಇವತ್ತು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಪ್ರಮೋದ್ ಶ್ರೀನಿವಾಸು ಮತ್ತು ಎಲ್ ಶ್ರೀನಿವಾಸು ಮತ್ತು ಕುಮಾರು, ಮುಖೇಶ್ ಅವರು ಮತ್ತು ಈಶ್ವರ್ ಅವರು, ವೆಂಕಟೇಶ್ ಅವರು ಮತ್ತು ಎಲ್ಲರೂ ಕೂಡ ಇವತ್ತು ನಮ್ಮ ಸ್ನೇಹಿತರೆಲ್ಲ ಬಂದು ಜೊತೆಯಲ್ಲಿ ಕೂಡಿ ನಾವೆಲ್ಲ ಆರ್ಗನೈಸ್ ಕೂಡ ಮಾಡ್ತಾಯಿದ್ದೀವಿ. ನಾವು ಚನ್ನಪಟ್ಟಣದಲ್ಲಿ ನಮ್ಮ ಯೋಗೇಶ್ವರ್ ಅವರು ನೂರಕ್ಕೆ ನೂರು ಗೆಲ್ಲೋದು ಖಚಿತ. ಎಲ್ಲೋದರೂ ಯುವಕರಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ ಯೋಗೇಶ್ವರ್ ಯೋಗೇಶ್ವರ್ ಅಂತ ಇದ್ದಾರೆ. ಅತಿ ಹೆಚ್ಚು ಲೀಡಲ್ಲಿ ಗೆಲ್ತಾರೆ.
ಇದೇ ಮಾತಾಡಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಇವತ್ತಿನ ಗ್ಯಾರಂಟಿನೇ ಅಂತ ಅಲ್ಲ, ಎಂದೆಂದು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅಂದು ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇಂದಿರಾ ಗಾಂಧಿ ಕಾಲದ ಇಪ್ಪತ್ತು ಅಂಶದ ಕಾರ್ಯಕ್ರಮದಿಂದ ಹಿಡಿದು ಮಾನ್ಯ ಸಿದ್ದರಾಮಯ್ಯನವರ ನೂರ ಅರವತ್ತೈದು ಭರವಸೆಗಳನ್ನು, ಭಾಗ್ಯಗಳನ್ನು ಕೊಟ್ಟಂಥ ಕೀರ್ತಿ ಕಾಂಗ್ರೆಸ್ದು. ಒಬ್ಬೊಬ್ಬ ಮುಖ್ಯಮಂತ್ರಿಯು ತನ್ನದೇ ಆದಂಥ ಕೊಡುಗೆ ಕೊಟ್ಟಿದ್ದಾರೆ. ಉಳುವವನಿಗೆ ಭೂಮಿ, ಉಳುವವನಿಗೆ ಭೂಮಿ, ಪಡಿತರ ವ್ಯವಸ್ಥೆ ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಮನೆ ಇರೋರು ಮನೆ, ಈ ರೀತಿ ಕೊಟ್ಟಂಥ ಕಾರ್ಯಕ್ರಮಗಳು ಇವತ್ತು ಒಂದೂ ಕಾರ್ಯಕ್ರಮ ಇಲ್ಲದಂಥ ಬಡವರ ಮನೆ ಈ ಕ್ಷೇತ್ರದಲ್ಲಿಲ್ಲ. ಒಂದಲ್ಲ ಒಂದು ಕಾರ್ಯಕ್ರಮ ಮನೆಗಳಿಗೆ ತಲುಪಿರುತ್ತೆ. ಅದರಿಂದ ಈ ಐದು ಗ್ಯಾರಂಟಿ ಇವತ್ತಿನ ಪರಿಸ್ಥಿತಿಗೆ ಏನು ಕಳೆದ ಚುನಾವಣೆಗೆ ಮೊದಲು ಈ ರಾಜ್ಯದಲ್ಲಿದ್ದಂಥ ಪರಿಸ್ಥಿತಿ, ಬೆಲೆ ಏರಿಕೆ ಗಗನಕ್ಕೇರಿತ್ತು, ರೈತರ ಬದುಕು ಭೂಮಿಗೆ ಹೋಗಿತ್ತು. ಇಂಥ ಸಮಯದಲ್ಲಿ ನಾವು ಕೊಟ್ಟಂಥ ಐದು ಭರವಸೆಗಳನ್ನು ಪೂರೈಸಿದಂಥ ಕೀರ್ತಿ ನಮ್ಮದು. ಒಂದೂವರೆ ವರ್ಷದಲ್ಲಿ ಇವತ್ತು ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ನೇರವಾಗಿ ಜನರ ಮನೆಗೆ ತಲುಪಿಸಿರುವಂಥದ್ದು ಇಡೀ ಭಾರತದಲ್ಲಿ ಕರ್ನಾಟಕ. ಅವ್ರಿಗೆ ಹೊಟ್ಟೆ ಊರಿಗೆ ಮಾತಾಡ್ತಾರೆ, ವಿರೋಧ ಪಕ್ಷದವ್ರು ಮಾತಾಡಿದ್ರೆ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಹಳ್ಳೀಲಿ ಯಾರನ್ನ ಬೇಕಾದರೂ ಕೇಳಿ, ಮಧ್ಯಮ ವರ್ಗ ಮತ್ತು ಬಡವರ್ಗ ಇವತ್ತು ತಿಂಗಳಿಗೆ ಕನಿಷ್ಠ ಐದು ಸಾವಿರ ರೂಪಾಯಿ ಅವರ ಮನೆಗೆ ನೇರವಾಗಿ ತಲುಪುವಂಥ ಕಾರ್ಯಕ್ರಮ. ಇನ್ನು ಶಕ್ತಿ ಕಾರ್ಯಕ್ರಮ ಮುನ್ನೂರ ಇಪ್ಪತ್ತಾರು ಕೋಟಿ ಜನ ಇವತ್ತು ಬಸ್ನಲ್ಲಿ ಪ್ರವಾ ಪ್ರವಾಸ ಮಾಡಿದ್ದಾರೆ. ಇದರಿಂದ ಮಹಿಳೆಯರ ಸಬಲೀಕರಣಕ್ಕೆ ಇವತ್ತು ಇದು ನಾಂದಿಯಾಗಿದೆ. ಜಿ ಡಿ ಪಿ ಇಡೀ ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ ಮತ್ತು ಮಹಿಳೆಯರ ಸಬಲೀಕರಣದಿಂದಾಗಿ ಇಪ್ಪತ್ತೈದು ಪರ್ಸೆಂಟು ಆರ್ಥಿಕ ಅಭಿವೃದ್ಧಿ ಇವತ್ತು ಆಗಿದೆ. ಅರ್ಥಶಾಸ್ತ್ರಜ್ಞರು ಹೇಳಿದ್ದಾರೆ, ಈ ರೀತಿಯ ಕಾರ್ಯಕ್ರಮಗಳಿಂದ ರಾಜಕೀಯದಲ್ಲಿ ಜನತೆಗೆ ಸಹಾಯ ಆಗಿದೆ ಹೊರತು ಟೀಕೆ ಮಾಡತಕ್ಕಂಥದ್ದು ಸರಿ ಇಲ್ಲ ಅಂಥೇಳಿ ವಿಶ್ವ ಆರ್ಥಿಕ ತಜ್ಞರ ಒಂದು ಅಭಿಪ್ರಾಯ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ವಿರೋಧ ಮಾಡಬೇಕು ಅಂತಲೇ ಹೇಳ್ತಕ್ಕಂಥ ಬಿ ಜೆ ಪಿಯವ್ರ ಮಾತಿಗೆ, ದಳದವ್ರ ಮಾತಿಗೆ ಬೆಲೆ ಇಲ್ಲ. ಜನ ಉತ್ತರ ಕೊಡ್ತಾರೆ.